Athaṇi paṭṭaṇadalli n'yāyavadi sampat kumār śeṭṭi bajaraṅgadaḷada harīś śirūra hāgū athaṇi jillā hōrāṭa samītiya praśānta tōḍakara nētr̥tvadalli vakpha haṭhāvō dēśa bacāvō pratibhaṭane ನಡೆಸಲಾಯಿತು. ಈ ವೇಳೆ ಅಥಣಿ ಹಾಗೂ ಕಾಗವಾಡ ತಾಲೂಕಿನ ಐವತ್ತಕ್ಕೂ ಹೆಚ್ಚು ರೈತರು ಮುರುಗೇಂದ್ರ ಬ್ಯಾಂಕ್ನಿಂದ ಅಂಬೇಡ್ಕರ್ ವೃತ್ತದವರೆಗೆ ಪಾದಯಾತ್ರೆ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಹರೀಶ ಶಿರೂರ, ವಕ್ಫ ಅನ್ನುವುದು ಯಾವುದೇ ಒಂದು ಧರ್ಮ ಅಥವಾ ಜಾತಿಯ ರೈತರಿಗೆ ಅಷ್ಟೇ ಮಾರಕವಾಗಿಲ್ಲ, ಒಟ್ಟಾರೆ ನಾಡಿನ ಎಲ್ಲ ಸಮುದಾಯದ ರೈತರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಅನ್ನ ಬೆಳೆಯುವ ರೈತರು ಸಂಕಷ್ಟಕ್ಕೆ ಸಿಲುಕಿದಾಗ ಧ್ವನಿ ಎತ್ತುವುದು ಅನಿವಾರ್ಯವಾಗಿದೆ. ನಮ್ಮ ಹೋರಾ ಯಾವುದೇ ಜಾತಿ, ಧರ್ಮ ಅಥವಾ ಪಕ್ಷಕ್ಕೆ ಸೀಮಿತವಲ್ಲ. ಸದ್ಯ ಇದು ಸಣ್ಣ ಕಿಡಿಯಾಗಿರಬಹುದು, ಆದರೆ ಮುಂದೊಮ್ಮೆ ಹೋರಾಟದ ಕಿಚ್ಚು ಹೆಚ್ಚುವ ಮೊದಲೇ ಸರ್ಕಾರ ವಕ್ಫ ಆಸ್ತಿ ಅನ್ನುವ ಪದವನ್ನು ರೈತರ ಪಹಣಿ ಪತ್ರದಿಂದ ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ಮಾತನಾಡಿದ ನ್ಯಾಯವಾದಿ ಮಿತೇಶ ಪಟ್ಟಣ, ವಕ್ಫ ಆಸ್ತಿ ಅನ್ನುವ ವಿಚಾರ ಎರಡು ಸಾವಿರ ಇಪ್ಪತ್ಮೂರರಿಂದ ಅಷ್ಟೇ ಅಲ್ಲದೆ ಒಂದು ಸಾವಿರ ಒಂಬೈನೂರ ಎಂಬತ್ತೈದರಿಂದ ರೈತರ ಪಹಣಿಯಲ್ಲಿ ನೋಂದಣಿಯಾಗುತ್ತಿದೆ. ಇದು ಸೇರ್ಪಡೆಯಾಗಿರುವ ಬಗ್ಗೆ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಉಳುವವನೇ ಒಡೆಯ, ಬಗರ್ ಹುಕುಂ ಸಾಗುವಳಿ ಮೊದಲಾದ ನಿಯಮಗಳಿದ್ದರೂ ವಕ್ಫ ಆಸ್ತಿ ಎಂದು ರೈತರ ಪಹಣಿಯಲ್ಲಿ ಸೇರಿಸುತ್ತಿರುವುದು ಸರಿ ಅಲ್ಲ. ದೇಶದ ಬೆನ್ನೆಲುಬು ಅನ್ನಿಸಿಕೊಂಡ ರೈತನಿಗೆ ಅನ್ಯಾಯವಾದರೆ ನಾವು ಸುಮ್ಮನಿರುವುದಿಲ್ಲ ಎಂದರು. ಈ ವೇಳೆ ಸಂಪತ್ಕುಮಾರ್ ಶೆಟ್ಟಿ ಮಾತನಾಡಿ, ಅಥಣಿ ಹಾಗೂ ಕಾಗವಾಡ ತಾಲೂಕಿನ ಹದಿನಾರು ಅರವತ್ತಾರು ಎಕರೆ ಭೂಮಿಯ ಪಹಣಿಯಲ್ಲಿ ವಕ್ಫ ಆಸ್ತಿ ಎಂದು ನಮೂದಾಗಿರುವುದರ ಬಗ್ಗೆ ಮಾಹಿತಿ ಹಕ್ಕಿನಿಂದ ಬಹಿರಂಗವಾಗಿದ್ದು, ರೈತರ ಮನದಲ್ಲಿ ಆತಂಕ ಮನೆ ಮಾಡಿದೆ. ಸರ್ಕಾರ ಈ ಬಗ್ಗೆ ಸ್ಪಷ್ಟನೆ ನೀಡುವುದರ ಜೊತೆಗೆ ರೈತರ ಪಹಣಿಯಿಂದ ವಕ್ಫ ಹೆಸರನ್ನು ತೆರವುಗೊಳಿಸಬೇಕು, ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದರು.